ಖಂಡಿತವಾಗ್ಲು
ತುಂಬಾ ಜನ ಪಾರ್ಟ್ ಟೈಮ್ ಅಲ್ಲಿ ಕೇಳ್ತಾರೆ. ಪಾರ್ಟ್ ಟೈಮ್ ಶಿಫ್ಟ್ ಟೈಮಿಂಗ್ ಏನಿದೆ ಸರ್?
ಖಂಡಿತವಾಗ್ಲು ಎಲ್ಲದಕ್ಕೂ ಒಂದೊಂದು ಸಂಬಳಗಳನ್ನ ನಾವು ಫಿಕ್ಸ್ ಮಾಡಿದೀವಿ. ಯಾರು ಐದು ಗಂಟೆ ಕೆಲಸ ಮಾಡಿದವ್ರಿಗೆ ಕೂಡ ಹನ್ನೆರಡರಿಂದ ಹದಿನಾಲ್ಕು ಸಾವಿರ ಸಂಬಳ ಸಿಗುತ್ತೆ.
ಅಂದ್ರೆ ಜಾಯ್ನಿಂಗ್ ಬೋನಸ್, ಜಾಯ್ನಿಂಗ್ ಫೀಸ್ ಏನಾದರೂ ಇರುತ್ತಾ?
ಜಾಯ್ನಿಂಗ್ ಫೀಸ್ ಅಂತ ಏನಿಲ್ಲ ಸರ್, ಸಂಪೂರ್ಣವಾಗ್ಲೂ ನಾವು ಕೆಲಸ ಪಾಪ ಕೆಲಸ ಅವಕಾಶ ಹುಡ್ಕೊಂಡು ಬರ್ತಾರೆ, ನಾವು ಅವ್ರ ಹತ್ರ ದುಡ್ಡು ತಗೊಳ್ಳೋದ್ರಲ್ಲಿ ಅದ್ರಲ್ಲಿ ನಮ್ಗೇನು ಇಲ್ಲ.
ಹೌದು. ಸೊ ಏಳು ದಿನ ಕಂಟಿನ್ಯೂಸ್ ಆಗಿ ಹೊಡಿಬೇಕಾ ಅಥವಾ ವೀಕ್ ಆಫ್?
ಇಲ್ಲ, ವೀಕ್ ಆಫ್ ಇರುತ್ತೆ ಸರ್. ವಾರದಲ್ಲಿ ಒಂದ್ಸ ಎಲ್ಲ ನಾವು ನಾರ್ಮಲ್ ಒಂದು ಕಂಪನಿ ಕೆಲ್ಸಕ್ಕೆ ಹೋದ್ರೆ ಹೇಗಿರುತ್ತೋ ಅದೇ ತರನೇ ಸಿಸ್ಟಮ್ ನಾವು ಮಾಡಿ.
ಇದು ಸಿ ಎನ್ ಜಿ ಅವ್ರು ಆಟೋ ಓಡಿಸ್ತಾರೆ, ಅವ್ರು ಆಟೋ ಓಡಿಸಿ ಇಲ್ಲಿ ಬಿಟ್ಟು ಈ ಆಟೋ ಓಡಿಸ್ತಾರೆ.
ಇದು ಆಲ್ಮೋಸ್ಟ್ ನಮ್ಮ ಫ್ರೆಂಡ್ಸ್ಗಳಿದೆ ಸರ್ ಇದು. ಅಂದರೆ ಹೌದು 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 ನಾನು ಹೌದು ಸರ್, ಹೌದು.
ಸರಣ್ರಿ, ಎಲ್ಲರೂ ಹೆಂಗಂದ್ರೆ ನಾನು ಆರಾಮದೀನಿ. ಮತ್ತೊಂದು ಸರ್ತಿ ಈ ಕಾನ್ಸೆಪ್ಟ್ ತೊಗೊಂಡ್ ಬಂದಿದ್ದೀನಿ. ಸೊ ಲಾಸ್ಟ್ ವಿಡಿಯೋ ಒಂದು ಬೆಸ್ಟ್ ರೆಸ್ಪಾನ್ಸ್ ಇತ್ತು, ಜನಕ್ಕೆ ಒಂದು ಹೆಲ್ಪ್ ಆಗಲಿ. ಯಾರು ಖಾಲಿ ಕೂತಿದ್ದೀರಲ್ವಾ, ಅವ್ರಿಗೊಂದು ಬಿಸ್ನೆಸ್ ಅಂದ್ರೆ ಜಾಬ್ ತೊಗೊಂಡ್ ಬಂದಿದ್ದೀನಿ. ಫಿಕ್ಸ್ ಸ್ಯಾಲ್ರಿ ಅಂತ ಬರುತ್ತೆ, ವಾರದಲ್ಲೊಂದು ದಿನ ರಜೆ ಇರುತ್ತಲ್ವ ಸರ್, ಅದೊಂದು ಹೇಳ್ತೀನಿ.
ಹೌದು ಸರ್, ಹೌದು.
ವಾರದಿನ ಒಂದಿನ ರಜೆ ಇರುತ್ತೆ. ಅಂಡ್ ಯಾರು ಕಲಿತಿದ್ದೀರಲ್ವಾ, ಅಂದ್ರೆ ಪಾರ್ಟ್ ಟೈಮ್ ಜಾಬ್ ಮಾಡ್ಬೇಕಂತ ಆಸೆ ಇರುತ್ತೆ ಅವ್ರಿಗೆ ಇದೊಂದು ಬೆಸ್ಟ್ ಅಪಾರ್ಚುನಿಟಿನೂ ಅಂತ ಹೇಳ್ತೀನಿ. ಆಲ್ ಓವರ್ karnataka ದಲ್ಲಿ ಯಾರ್ಯಾರು ಕೇಳಿಸ್ಕೊಳ್ಳಿ ಮತ್ತೊಂದು ಸರ್ತಿ, ಆಲ್ ಓವರ್ karnataka ದಲ್ಲಿ ಜಾಬ್ ಹುಡ್ಕೋರ್ಗೆ ಡೈರೆಕ್ಟಾಗಿ ಬೆಂಗಳೂರಿಗೆ ವಿಸಿಟ್ ಆಗಿ ಈ ಬಿಸ್ನೆಸ್ ಅಥವಾ ಈ ಜಾಬ್ನ ಮಾಡ್ಬೋದು ಅಂತ. ಬಿಸ್ನೆಸ್ ಅಂತ ಹೇಳೋದಿಲ್ಲ, ಜಾಬೇ ಇದೆ ಆಕ್ಚುಲಿ, ಬಿಸ್ನೆಸ್ ಆಗೋದಿಲ್ಲ ಇದು. ಫಸ್ಟ್ ಆಫ್ ಆಲ್ ಸರ್ನ welcome ಮಾಡೋಣ, ಎಲ್ಲ ಡೀಟೇಲ್ಸ್ ಸರ್ಗೆ ಕೇಳೋಣ. Sir, welcome to our YouTube channel.
ನಮಸ್ತೆ ಸರ್.
ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೆ ಸರ್ ಒಂದು ಸಿಕ್ಸ್ ಮಂತ್ ಹಿಂದೆ, ಸೇಮ್ ಆಟೋಗಳದೇ ಕಾನ್ಸೆಪ್ಟ್ ಇಟ್ಕೊಂಡು ನನಗೆ ತುಂಬ ಕಾಲ್ ಬಂತು ಆ್ಯಂಡ್ ನಿಮಗೂ ಜಾಸ್ತಿ ಅಪ್ರೋಚ್ ಆಯಿತು ಆ್ಯಂಡ್ ಜಾಯ್ನಿಂಗು ಜಾಸ್ತಿ ಆಯಿತು ಅನ್ಕೋತೀನಿ ಸರ್.
ಹೌದು ಹೌದು, ಖಂಡಿತ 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 ಸರ್. ಹೌದು
ಆ್ಯಂಡ್ ಇವಾಗ ಬೆಂಗಳೂರಲ್ಲಿ ಬೇರೆ ಬೇರೆ ಊರಿಂದ ಜನ ಬರ್ತಾರೆ ಅಲ್ವಾ, ದುಡಿಬೇಕು, ನಾನು ಏನಾದರೂ ಮಾಡಬೇಕು ಅಂತ.
ಹೌದು ಸರ್,
ಸೊ ಯಾರಾದರೂ ಇವಾಗ ಒಬ್ಬೊಬ್ಬರು ಒಂದು ಹತ್ತು ಸಾವಿರ ದುಡಿತಾರೆ ಸರ್, ಹದಿನೈದು ಸಾವಿರ ದುಡಿತಾರೆ, ಅವ್ರಿಗೆ ಇನ್ನೂ ಜಾಸ್ತಿ ದುಡಿಬೇಕು, ಸ್ವಂತ ಏನಾದರೂ ಮಾಡಬೇಕು, ಬೇರೆ ಕೆಳಗಡೆ ಕೆಲಸ ಮಾಡೋಕೆ ಇಷ್ಟ ಇರೋದಿಲ್ಲ. ಸೊ ಅವ್ರಿಗೆ ಇದು ಬೆಸ್ಟ್ ಆಪರ್ಚುನಿಟಿ ಅಂತ ಹೇಳ್ತೀನಿ.
ಹೌದು
ಇದ್ರ ಜೊತೆಗೆ ಅಂದ್ರೆ ಎಜುಕೇಟೆಡ್ ಮಾಡೋದ್ರ ಜೊತೆಗೆ ದುಡಿದು ನಾನೇ ಎಜುಕೇಟೆಡ್ ನಾನೇ ಫೀಸ್ ಕಟ್ಟಬೇಕು ಅಂತ ಇರ್ತಾರೆ, ಅವ್ರಿಗೂ ಒಂದು ಬೆಸ್ಟ್ ಆಪರ್ಚುನಿಟಿ ಅಂತ ಹೇಳ್ತಿದ್ದೀನಿ.
ಹೌದು ಹೌದು ಸರ್, ಹೌದು
ಲಾಸ್ಟ್ ಟೈಮು ಪಾರ್ಟ್ ಟೈಮ್ ಇರಲಿಲ್ಲ ಸರ್ ಇದು, ಇವಾಗ ಒಂದು ಹೊಸ ಕಾನ್ಸೆಪ್ಟ್ ತೊಗೊಂಡು ಬಂದಿದ್ದೀರಾ, ಯಾವ ಥರ ವರ್ಕ್ ಆಗುತ್ತೆ?
ಹೌದು ಸರ್, ಖಂಡಿತವಾಗ್ಲಿ
ಸೊ ಜನಕ್ಕೆ ಒಂದು ಈಸಿ ವೇಯಲ್ಲಿ ಹೇಳ್ಕೊಡೋಣ ಸರ್, ಬೇಡ ಲೈಕ್ ಕಾಂಪ್ಲಿಕೇಟೆಡ್ ಮಾಡೋದು ಬೇಡ ಸರ್.
ಖಂಡಿತ ಸರ್. ಹೌದು
ನಾನೇ ಬರ್ತೀನಿ ಅಂತ ತಿಳ್ಕೊಳ್ಳಿ, ನನಗೆ ಜಾಬ್ ಬೇಕೀಗ ಸರ್, ನಾನು ಬಂದ ನಂತರ ಏನಿದೆ, ಯಾವ ಥರ ಕಾನ್ಸೆಪ್ಟ್ ವರ್ಕ್ ಆಗುತ್ತೆ ಹೇಳ್ಬಿಡಿ.
ಹೌದು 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 ಸರ್, ಖಂಡಿತ. ನೀವು ಹೇಳ್ದಂಗೆ ನಿಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಮಗೆ ಲಾಸ್ಟ್ ಟೈಮು ತುಂಬ ಜನ ಕ್ಯಾಂಡಿಡೇಟ್ಸ್ ಬಂದಾಗ ಇದನ್ನೇ ಕೇಳ್ತಾ ಇದ್ರು, ನಾವು ಫುಲ್ ಟೈಮ್ ಕೂಡ ಮಾಡ್ತಾ ಇದ್ದೀವಿ, ಬಟ್ ನಮಗೆ ಪಾರ್ಟ್ ಟೈಮ್ ಇದ್ದರೆ ನಾನು ಇನ್ನೊಂದು ಕಡೆ ಎಲ್ಲೋ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಸಾಯಂಕಾಲ ಮಾಡಿದ್ರೆ ನಾನು ಇನ್ನೊಂದು ಸ್ವಲ್ಪ ಅಡಿಷ್ನಲ್ ಇನ್ಕಮ್ ಮಾಡ್ಕೊಳ್ಳೋ ಥರ ಏನಾದ್ರು ಮಾಡ್ಕೋಬೋದು. ಅಥವಾ ಓದೋ ಹುಡುಗರು ಇರ್ತಾರೆ, ಎಲ್ಲೋ ಹೊರಗಡೆಯಿಂದ ಬಂದು ಇಲ್ಲೆಲ್ಲೋ ಪಿ ಜಿಲಿ ಇರ್ತಾರೆ, ಅವರು ಸಾಯಂಕಾಲ ಟೈಮಲ್ಲಿ ಅಥವಾ ಬೇರೆ ಟೈಮಲ್ಲಿ ಅವ್ರು ಯಾವಾಗ ಫ್ರೀ ಇರ್ತಾರೋ ಆ ಟೈಮಲ್ಲಿ ಬಂದು ಇಲ್ಲಿ ಕೆಲಸ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾವು ಒಂದು ತುಂಬ ಸಿಂಪಲ್ ಆಗಿ ಅವ್ರಿಗೂ ಎಲ್ಲ ಜನಗಳಿಗೆ ಅನುಕೂಲ ಆಗಬೇಕು ಅಂತ ಮೂರು ಪಾರ್ಟ್ ಟೈಮ್ ಡಿಫ್ರೆಂಟ್ ಶಿಫ್ಟ್ಗಳನ್ನ ಮಾಡಿದ್ದೀವಿ, ಮೂರು ಫುಲ್ ಟೈಮ್ ಶಿಫ್ಟ್ಗಳನ್ನ ಕೂಡ ಮಾಡಿದ್ದೀವಿ.
First of all sir, part ಟೈಮ್ಗೆ ಹೋಗೋಣ. ತುಂಬ ಜನ ಪಾರ್ಟ್ ಟೈಮಲ್ಲಿ ಕೇಳ್ತಾರೆ, ಪಾರ್ಟ್ ಟೈಮ್ ಶಿಫ್ಟ್ ಟೈಮಿಂಗ್ ಏನಿದೆ ಸರ್?
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಸರ್. ಒಂದು ಬೆಳಗಿನ ಜಾವ ಆರು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಒಂದು ಶಿಫ್ಟ್ ಇರುತ್ತೆ.
ಓಕೆ,
ಸೊ ಮಧ್ಯಾಹ್ನದ ಮೇಲೆ ಯಾರ್ಯಾರೆಲ್ಲ ಬೇರೆ ಕೆಲವರು ಸೆಕೆಂಡ್ ಶಿಫ್ಟಲ್ಲಿ ಕೆಲಸ ಮಾಡೋರು ಇರ್ತಾರೆ.
ಹೌದು
ಸೊ ಒಂದು ಫುಲ್ ಟೈಮ್ ಶಿಫ್ಟಲ್ಲಿ ಅವ್ರು ಯಾವಾಗ ಬೇಕಿದ್ರು ಕೆಲಸ ಮಾಡ್ಕೋಬೋದು. ಇನ್ನೊಂದು ಬಂದ್ಬಿಟ್ಟು ಸಾಯಂಕಾಲ ಐದು ಗಂಟೆಯಿಂದ ಹತ್ತು ಗಂಟೆವರೆಗೂ ಒಂದು ಶಿಫ್ಟ್ ಇದೆ.
ಯಾರ್ಯಾರು ಬೆಳಿಗ್ಗೆ ಎಲ್ಲ ಕಾಲೇಜ್ಗೆ ಹೋಗ್ತಾ ಇರ್ತಾರೆ, ಎಸ್ಪೆಷಲಿ ವಿದ್ಯಾರ್ಥಿಗಳು.
ಕಾಲೇಜ್
ಸೊ ನೆಕ್ಸ್ಟ್ ಇನ್ನೊಂದು ಬಂದ್ಬಿಟ್ಟು ಸಾಯಂಕಾಲ ಐದು ಗಂಟೆಯಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಒಂದು ಶಿಫ್ಟ್ ಇದೆ. ಸೊ ಎಲ್ಲದಕ್ಕೂ ಒಂದೊಂದು ಸಂಬಳಗಳನ್ನ ನಾವು ಫಿಕ್ಸ್ ಮಾಡಿದ್ದೀವಿ. ಯಾರು ಐದು ಗಂಟೆ ಕೆಲಸ ಮಾಡಿದವ್ರಿಗೆ ಕೂಡ ಹನ್ನೆರಡರಿಂದ ಹದಿನಾಲ್ಕು ಸಾವಿರ ಸಂಬಳ ಸಿಗ್ಬೋದು. ಆರು ಗಂಟೆಯಿಂದ ಎಂಟು ಗಂಟೆ ಕೆಲಸ ಮಾಡಿದವ್ರಿಗೆ ಅವ್ರಿಗೆ ಆರಾಮಾಗಿ ಹದಿನೈದು ಸಾವಿರ ಹದಿನೇಳು ಸಾವಿರವರೆಗೂ ಪಾರ್ಟ್ ಟೈಮ್ ಶಿಫ್ಟ್ಗೆ ಕೆಲಸ ಸಂಬಳ ಸಿಗುತ್ತೆ.
ಹದಿನೇಳು ಸಾವಿರದವರೆಗೆ.
ಹದಿನೇಳು ಸಾವಿರ ರೂಪಾಯಿವರೆಗೂ ಬರೀ ಪಾರ್ಟ್ ಟೈಮ್ಗೆ ಸಿಗುತ್ತೆ.
ಸೂಪರ್.
ಸೊ ಫುಲ್ ಟೈಮ್ ಅವ್ರಿಗೆ ನಾವು ಕೇಳೋದೇ ಬೇಡ, ಆರಾಮಾಗಿ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿವರೆಗೂ ವಿತ್ ಇನ್ಸೆಂಟಿವ್ ಆ್ಯಂಡ್ ಬೋನಸ್ ಅವ್ರಿಗೆ ಆರಾಮಾಗಿ ಸಂಬಳನ ತಗೋಬೋದು ಅವರು.
ಅಪ್ ಟು ಮೂವತ್ತು ಸಾವಿರದವರೆಗೆ ಅವ್ರು ಯಾವ ಥರ ದುಡಿತಾರೆ ಯಾವ ಥರ.
ಹೌದು ಹೌದು.
ಸೊ
ಎಷ್ಟೋ ಜನ ಈಗ ಅನ್ಕೊಂಡಿರ್ತಾರೆ, ನಾವು ಎಜುಕೇಶನ್ ಇದ್ರೇನೆ ನಾನು ಕೆಲ್ಸಕ್ಕೆ ಹೋಗ್ಬೇಕಾ, ನಮ್ಗೆಲ್ಲೋ ಕಂಪ್ನಿಲಿ ಕೆಲಸ ಸಿಗ್ಬೇಕಾ, ಡಿಗ್ರಿ ಇಲ್ಲ, ನಾವು ಇದಿಲ್ಲ.
ಹೌದು, ಹಾಂ ಹಾಂ ಕರೆಕ್ಟ್
ಯೋಚನೆ ಪಡೋದೇ ಬೇಡ, ಎಲ್ಲರೂ ಸ್ವಾವಲಂಬಿಗಳಾಗಿ ಬದುಕಲೇಬೇಕು. ಸೊ ಅದಕ್ಕೋಸ್ಕರ ಎಲ್ಲವೂ ಕೆಲಸನೇ, ನಾವು ಮಾಡೋದೆಲ್ಲ ಕೆಲಸನೇ.
ಕರೆಕ್ಟು ಸರ್, ಹೌದು ಕರೆಕ್ಟು
ಸೊ ಈ ಕೆಲಸ ಮಾಡೋ ಮುಖಾಂತರ ಎಲ್ಲರೂ ಕೂಡ ಆರಾಮಾಗಿ ತಿಂಗಳಿಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಆರಾಮಾಗಿ ಸಂಪಾದನೆ ಮಾಡ್ಬೋದು ಸರ್.
ಸರ್. ಯಾವ ಕೆಲಸ ಆದ್ರೂ ಹೊಟ್ಟೆಗೆ ಅನ್ನ ಬಿದ್ದರೆ ಸಾಕಲ್ವಾ?
ಅಷ್ಟೇ ಅಲ್ವಾ ಸರ್?
ಹಾಂ. ಸೊ ಯಾವ ಕೆಲಸ ನೀನು ಏನು ಕೆಲಸ ಮಾಡ್ತಿದ್ಯಾ, ಎಷ್ಟು ಸಂಬಳ ತರ್ತಿದ್ಯಾ ಅಂತ.
ಖಂಡಿತ. ಹೌದು
ಹೊಟ್ಟೆಗೆ ಊಟ ಆದರೆ ಆರಾಮಾಗಿ ನೆಮ್ಮದಿ ನಿದ್ದೆ ಬರುತ್ತೆ ಸರ್.
ಹೌದು, ಖಂಡಿತವಾಗ್ಲು ಖಂಡಿತವಾಗ್ಲು
ಊಟ ಇಲ್ಲ ಅಂದ್ರೆ ನಿದ್ದೆ ಬರೋದಿಲ್ಲ. ಅರ್ಥ. ಆಲ್ ಓವರ್ karnataka ದ ಜನ ಬಂದು ಜಾಬ್ ಮಾಡ್ಬೋದು.
ಎಲ್ಲಿಂದ ಬೇಕಾದ್ರೂ ಬರ್ಬೋದು ಸರ್. ನಾವು ಇನ್ನೊಂದು ಎಸ್ಪೆಷಲಿ ಈಗ ಎಲ್ಲ ಬರ್ತಾ ಇರುವಂಥ ತುಂಬ ಜನ ನಮಗೆ ಉತ್ತರ karnataka ದ ಭಾಗದಿಂದ ಕೇಳ್ತಾ ಇದ್ರು. ತುಂಬ ಜನ ಹುಬ್ಳಿ, ಧಾರವಾಡ, ಗುಲ್ಬರ್ಗ, ಕೊಪ್ಪಳ ಆ ಭಾಗದಿಂದ ಎಲ್ಲ ತುಂಬ ಜನ ಬರ್ತಾರೆ. ನಾವು ಅವ್ರಿಗೆ ಅಂತ ಏನು ಮಾಡ್ತಾ ಇದೀವಿ, ನಾವಿಲ್ಲೇ ನಮ್ಮ ನಿಯರೆಸ್ಟ್ ಸರೌಂಡಿಂಗ್, ಈಗ ನಮ್ಮ ಹಬ್ ಇರೋದು ಇಲ್ಲಿ Bellandur ಲ್ಲಿ, ಇದು ಈ ಹಬ್ ಇರೋದು. ಇದೇ ಥರ ನಮ್ದು ಬೆಂಗಳೂರಲ್ಲಿ ಇನ್ನೂ ಎರಡು ಹಬ್ ಲೊಕೇಶನ್ಸ್ ಇದೆ.
ಓಕೆ,
ಒಂದು ಎಲೆಕ್ಟ್ರಾನಿಕ್ ಸಿಟಿಲಿ ಇದೆ, ಇನ್ನೊಂದು ಆರ್ ಟಿ ನಗರ್ ಹತ್ರ ಇದೆ. ಸೊ ಈ ನಿಯರೆಸ್ಟ್ ಹಬ್ ಲೊಕೇಶನ್ಸ್ ಅಲ್ಲಿ ನಮ್ಗೆ ಎಲ್ಲೆಲ್ಲಿ ಆಗುತ್ತೆ ಅವ್ರಿಗೆಲ್ಲರಿಗೂ ಒಂದು ಮನೆ ವಸತಿ ಅದನ್ನ ನಾವು ರೆಡಿ ಮಾಡ್ಕೊಡ್ತೀವಿ.
ಓ ಸೂಪರ್
ಅಂದ್ರೆ ರೂಮ್ನ ನೋಡ್ಕೊಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಈಗ ಅವ್ರು ಐದು ಜನ ಇಲ್ಲ ಮೂರು ಜನ ಒಟ್ಟಿಗೆ ಬಂದ್ರೆ ಶೇರಿಂಗ್ ಅವ್ರು ಮಾಡ್ಕೋಬೋದು. ನಾವು ಸಂಬಳ ವ್ಯವಸ್ಥೆ ಮಾಡಿ ನಾವು ನಿಯರೆಸ್ಟ್ ಜಾಗ ನಾವು ಹುಡುಕಿ ಕೊಡ್ತೀವಿ ಅವ್ರಿಗೆ. ಐದರ್ ನಾವೇ ಅವ್ರು ಬೇಕಿದ್ರೆ ಅವರ ಸಂಬಳದಲ್ಲಿ ಕಟ್ ಮಾಡ್ಕೊಂಡು ನಾವೇ ಈಕ್ವಲ್ ಡಿಸ್ಟ್ರಿಬ್ಯೂಷನ್ ಮಾಡಿ ಅವ್ರಿಗೆ ಮಾಡ್ಕೊಡೋ ಥರನೂ ಮಾಡ್ಕೊಡ್ಬೋದು. ಇಲ್ಲ ಅವರೇ ನೋಡ್ಕೋತಾರೆ ಅಂತಂದ್ರೆ ನಾವು ಜಾಗನ ಬೇಕಾದ್ರೆ ಹುಡುಕಿ ಅವ್ರಿಗೆಲ್ಲ ಥರ ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ.
ಸೂಪರ್ ಸರ್. ಆ ಕಡೆ ನೋಡ್ಬೋದು, ಈ location ಅಲ್ಲಿ ಆಟೋ ನಿಂತಿದೆ. ಸ್ವಲ್ಪ ಆ ಕಡೆ ಟರ್ನ್ ಮಾಡಿ ಮನೆಗಳು ಇದೆ, ಬಾಡಿಗೆಗೆ ಮನೆಗಳು ಸಿಗತ್ತೆ.
ಖಂಡಿತವಾಗ್ಲು.
ಸೊ ಎಲ್ಲ ಇಲ್ಲೇ ನಿಯರ್ ಬೈ ಇರುತ್ತೆ. ಬಂದ್ಬಿಟ್ಟು ನೀವು ಶಿಫ್ಟ್ ಮುಗಿಸ್ಕೊಂಡು ಇಲ್ಲೇ ಆಟೋ ಮಾಡ್ಕೊಂಡು ವಾಕೇಬಲ್ ಹೋಗ್ಬೋದಲ್ವಾ?
ಹೌದು ಹೌದು ಸರ್,
ಅಲ್ಲಿ ಬಂದ್ರೆ ಉತ್ತರ karnataka ದಿಂದ ಯಾರು ಬರ್ತಾರೆ, ನಾರ್ತ್ ಈಸ್ಟ್ ಅಂದ್ರೆ ಬೆಂಗಳೂರು ಔಟ್ ಆಫ್ ಸಿಟಿಯಲ್ಲಿ ಯಾರು ಬರ್ತಾರಲ್ವಾ, ಅವ್ರಿಗೆ ಒಂದು ಬೆಸ್ಟ್ ಆಪರ್ಚುನಿಟಿ ಸರ್.
ಹೌದು
ಆಯ್ತು ಹೇಳಿದ್ರಿ ಪಾರ್ಟ್ ಟೈಮ್ ಜಾಬು ಈ ಥರ ಅಂತ ಹೇಳಿದ್ರಿ.
ಹೌದು.
ಸೊ ನಾನು ಇವಾಗ ಬಂದ ನಂತರ ಎಂಟ್ರಿಗೆ ಯಾವ ಥರ ಇರುತ್ತೆ ಸರ್? ಅಂದರೆ ಜಾಯ್ನಿಂಗ್ ಬೋನಸ್ಸು, ಜಾಯ್ನಿಂಗ್ ಫೀಸ್ ಏನಾದರೂ ಇರುತ್ತಾ?
ಜಾಯ್ನಿಂಗ್ ಫೀಸ್ ಅಂತ ಏನಿಲ್ಲ ಸರ್, ಸಂಪೂರ್ಣವಾಗ್ಲಿ ನಾವು ಕೆಲಸ ಪಾಪ ಕೆಲಸ ಅವಕಾಶ ಹುಡ್ಕೊಂಡು ಬರ್ತಾರೆ. ನಾವು ಅವ್ರ ಹತ್ರ ದುಡ್ಡು ತಗೊಳ್ಳೋದ್ರಲ್ಲಿ ಅದ್ರಲ್ಲಿ ನಮ್ಗೇನು ಇಲ್ಲ.
ಹೌದು.
ನಾವು ಅವ್ರಿಗೆ ಕೇಳೋದು ಸಿಂಪಲ್ ಒಂದೇನೆ, ಇಲ್ಲಿ ಬರ್ತೀರಾ ಬಂದ್ಮೇಲೆ ಒಂದೇ ತಿಂಗಳಿಗೆ ನಿಮ್ಮ ಆಸಕ್ತಿನ ಬೇರೆ ಕಡೆ ಇದು ಮಾಡ್ಕೋಬೇಡಿ. ಅಟ್ಲೀಸ್ಟ್ ಒಂದು ಮೂರು ತಿಂಗಳು ಅವ್ರು ಇಲ್ಲಿ ಕೆಲಸ ಮಾಡಿದ್ರೆ ಅವ್ರಿಗೂ ಗೊತ್ತಾಗುತ್ತೆ ನಾವು ಎಷ್ಟು ಹೇಗೆ ಸಂಪಾದನೆ ಮಾಡ್ಬೋದು, ಹೇಗೆ ಹೇಗೆಲ್ಲ ನಾವು ಇನ್ಸೆಂಟಿವ್ಸ್ನ ತಗೋಬೋದು, ಹೇಗೆಲ್ಲ ಬೆನಿಫಿಟ್ಸ್ನ ತಗೋಬೋದು.
ಸೊ ಇವಾಗ ಇನ್ಸೆಂಟಿವ್ ಅಂತ ಹೇಳಿದ್ರಿ ಪಾರ್ಟು, ನಾನು ಕ್ಲಿಯರ್ ಮಾಡ್ತೀನಿ ಸರ್.
ಹೌದು
ಫಸ್ಟ್ ಒಂದನೇ ತಾರೀಕಿಂದ ಮೂವತ್ತೊಂದನೇ ತಾರೀಕು ದುಡಿತಾರೆ. ಸೊ ಈ ಇನ್ಸೆಂಟಿವ್ ನೆಕ್ಸ್ಟ್ ಮಂತ್ ಬರುತ್ತಾ ಅಥವಾ ಅದೇ ಮಂತಲ್ಲಿ ಬರುತ್ತಾ?
ಹೌದು ಸರ್. ಆ ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕುವರೆಗೂ ಅವ್ರು ಏನು ದುಡ್ದಿರ್ತಾರಲ್ಲ ಅವ್ರ ಸಂಬಳದ ಜೊತೆಲೇನೆ ಅವ್ರಿಗೇನು ಸ್ಯಾಲ್ರಿ ಕ್ರೆಡಿಟ್ ಆಗುತ್ತೆ ಆ ಟೈಮಲ್ಲೇ ಅವ್ರಿಗೆ ಇನ್ಸೆಂಟಿವ್ಸ್ ಕೂಡ ಕ್ರೆಡಿಟ್ ಆಗುತ್ತೆ.
ಮೂವತ್ತೊಂದನೇ ತಾರೀಕೆ.
ಮೂವತ್ತೊಂದನೇ ಮೂವತ್ತೊಂದನೇ ತಾರೀಕು ಅಂದರೆ ನಾವು ಪ್ರತಿ ತಿಂಗಳು ನಾಲ್ಕನೇ ತಾರೀಕು ಇಲ್ಲ ಐದನೇ ತಾರೀಕು ಅವ್ರಿಗೆ ಸಂಬಳ ಕ್ರೆಡಿಟ್ ಮಾಡ್ತೀವಿ.
ಹಾಂ, ಓಕೆ. ನಿಮ್ಮ ಸೈಕಲ್ ಇರುತ್ತೆ ಆ ಥರ, ಆ ಸೈಕಲ್ ಫಿಕ್ಸ್ ಆಗಿರುತ್ತೆ, ಅಕೌಂಟ್ಗೆ ಅಕೌಂಟ್ಗೆ ಬಂದ್ಬಿಡುತ್ತೆ.
ನಮ್ಮ ಸೈಕಲ್ ಇರುತ್ತೆ, ಫಿಕ್ಸ್ ಆಗಿರುತ್ತೆ, ಡೈರೆಕ್ಟ್ ಅವ್ರ ಅಕೌಂಟ್ಗೆ ಅಮೌಂಟ್ ಟ್ರಾನ್ಸ್ಫರ್ ಆಗುತ್ತೆ.
Super sir. So entry ಆದ ನಂತರ ಏನೇನು ಡಾಕ್ಯುಮೆಂಟ್ ಬೇಕು ಹೇಳ್ಬಿಡಿ ಸರ್.
ನಾವು ತುಂಬ ಸಿಂಪಲ್ ಸರ್, ಯಾರೇ ಒಬ್ಬರು ಪ್ರತಿಯೊಬ್ಬರು ಇಲ್ಲಿ ಆಟೋ ಓಡಿಸೋ ಆಟೋ ಲೈಸೆನ್ಸೇ ಇರಬೇಕು ಅಂತ ಏನಿಲ್ಲ. ಯಾರ ಹತ್ರ ಕಾರ್ ಓಡಿಸೋ ಲೈಸೆನ್ಸ್ ಇರುತ್ತೆ, ಎಲ್ ಎಮ್ ವಿ ಲೈಸೆನ್ಸ್, ಅವ್ರು ಯಾರು ಬೇಕಿದ್ರು ಕೂಡ ಆಟೋನ ಡ್ರೈವ್ ಮಾಡ್ಬೋದು, ಈ ಇ ವಿ ಅಟೋಸ್.
ಹ್ಞೂ ಹ್ಞೂ
ಅದರಲ್ಲಿ ನಮ್ಮ ಗೌರ್ಮೆಂಟ್ ಭಾಳ ನಮಗೆ ಎಲ್ಲರಿಗೂ ಒಂದು ಉದ್ಯೋಗಾವಕಾಶ ಸಿಗಲಿ ಅಂತ ತುಂಬ ಸಿಂಪಲ್ ಮಾಡಿದ್ದಾರೆ. So E V auto drive ಮಾಡೋಕ್ಕೆ just L M V licence ಇದ್ರೂ ಸಾಕು. ಟೂ ವೀಲರ್ ಲೈಸೆನ್ಸ್ ಇದ್ರೆ ಆಗಲ್ಲ, ಅದೊಂದು ಎಲ್ ಎಮ್ ವಿ ಲೈಸೆನ್ಸ್.
ಓ ಸೂಪರ್,
ಈಗ ಎಲ್ಲರಿಗೂ ಟೂ ವೀಲರ್ ಯಾರು ಲೈಸೆನ್ಸ್ ಮಾಡ್ಕೊಂತಾರೆ ಅವರೆಲ್ಲರಿಗೂ ಕಾರ್ ಕೂಡ ಸೇರಿ ಮಾಡಿಸ್ಕೊತಾರೆ.
ಮಾಡ್ಬೋದು. ಹೌದು,
ಸೊ ಯಾರ್ಯಾರ ಹತ್ರ ಕಾರ್ ಲೈಸೆನ್ಸ್ ಇರುತ್ತೆ ಅವರೆಲ್ಲರೂ ಆರಾಮಾಗಿ ಆಟೋನ ಡ್ರೈವ್ ಮಾಡ್ಬೋದು.
ಅದೇನು ಸರ್ ಮಾಡ್ಕೋಬೋದು, ಊರಲ್ಲೇ ಮಾಡ್ಕೊಡ್ತಾರೆ, ಅದೇನು ಪ್ರಾಬ್ಲಮ್ ಇಲ್ಲ.
ಹೌದು ಹೌದು ಸರ್, ಹೌದು.
ಸೊ ಡಾಕ್ಯುಮೆಂಟ್ ಏನಂತ ಹೇಳಿದ್ರೆ sir, Aadhaar card,
Aadhaar card address ಪ್ರೂಫ್ಗೆ, PAN card bank ಪ್ರೂಫ್ಗೆ, ಒಂದು ಬ್ಯಾಂಕ್ದು ಪಾಸ್ಬುಕ್ ಫ್ರಂಟ್ ಪೇಜ್ ಫೋಟೋ ಇತ್ತು ಅಂದರೆ, because ನಾವು ಅವ್ರದ್ದು ಸ್ಯಾಲ್ರಿನ ಅವ್ರಿಗೆ ಕ್ರೆಡಿಟ್ ಮಾಡಬೇಕು.
bank ಸ್ಟೇಟ್ಮೆಂಟ್ಗೆ. ಹೌದು.
ಸೊ ಅದಾದಮೇಲೆ ಡ್ರೈವಿಂಗ್ ಲೈಸೆನ್ಸ್ಗೋಸ್ಕರ ಒಂದು ಒರಿಜಿನಲ್ ಡ್ರೈವಿಂಗ್ ಲೈಸೆನ್ಸ್ನ ತೊಗೊಂಡ್ಬರ್ಬೇಕು.
ಪಾರ್ಟ್ ಟೈಮ್ ಕ್ಲಿಯರ್ ಮಾಡಿದರೆ ಸರ್, ಫುಲ್ ಟೈಮಲ್ಲಿ ಶಿಫ್ಟ್ ಯಾವ ಥರ ಇದೆ?
ಫುಲ್ ಟೈಮ್ ಶಿಫ್ಟ್ ಬಂದ್ಬಿಟ್ಟು ಸೇಮ್ ನಮಗೆ ಬೆಳಗಿನ ಜಾವ ಆರು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಒಂದು ಶಿಫ್ಟ್ ಇರುತ್ತೆ. ಮತ್ತು ಇನ್ನೊಂದು ಸಾಯಂಕಾಲ ಐದು ಗಂಟೆಯಿಂದ ಮಧ್ಯರಾತ್ರಿ ಮೂರು ಗಂಟೆವರೆಗೂ ಒಂದು ಶಿಫ್ಟ್ ಇರುತ್ತೆ. ಇದು ಟೋಟಲ್ ಹತ್ತು ಅವರ್ ಶಿಫ್ಟ್. ಅದರಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡೋದು ಒಂಬತ್ತು ಅವರ್ ಲಾಗಿನ್ ಅವರ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಒನ್ ಅವರ್ ಅವ್ರಿಗೆ ಬ್ರೇಕ್ ಇರುತ್ತೆ ಊಟ ತಿಂಡಿ ಮಾಡ್ಕೊಳ್ಳೋದಕ್ಕೆ ಅಂತ.
ಬೇಕೇ ಬೇಕು, ಹೌದು.
ಹೌದು.
ಸೊ ಏಳು ದಿನ ಕಂಟಿನ್ಯೂಸ್ ಆಗಿ ಹೊಡಿಬೇಕಾ ಅಥವಾ ವೀಕ್ ಆಫ್?
ಇಲ್ಲ, ವೀಕ್ ಆಫ್ ಇರುತ್ತೆ ಸರ್. ವಾರದಲ್ಲಿ ಒಂದು ಎಲ್ಲ ನಾವು ನಾರ್ಮಲ್ ಒಂದು ಕಂಪನಿ ಕೆಲಸಕ್ಕೆ ಹೋದ್ರೆ ಹೇಗಿರುತ್ತೋ ಅದೇ ಥರನೇ ಸಿಸ್ಟಮ್ ನಾವು ಮಾಡಿದ್ದೀವಿ. ಅವ್ರಿಗೆ ನಾಲ್ಕು ವೀಕ್ ಆಫ್ ಇರುತ್ತೆ ತಿಂಗಳಲ್ಲಿ. ಅವ್ರು ಯಾವ ವಾರದಲ್ಲಿ ಅವ್ರಿಗೆ ಕೇಳಿಕೊಂಡು ನಾವು ಅವ್ರಿಗೆ ಯಾವ ದಿನ ಬೇಕೋ ಆ ದಿನ, ನಾವು ಕೊಡೋ ದಿವಸನೇ ತಗೋಬೇಕು ಅಂತ ಏನಿಲ್ಲ.
ಸೊ ನಾಲ್ಕು ದಿನಾನು ನಾನು ಕಂಟಿನ್ಯೂ ಆಗಿ ತೊಗೊಂಡ್ರು ಅದು ಪರವಾಗಿಲ್ಲ, ಆ ಥರ ಬರೋದಿಲ್ಲ,
ಅವ್ರಿಗೆ ಯಾವ ದಿನ ಬೇಕೋ ಆ ಥರ ಕೆಲವು ಸರಿ ಕಷ್ಟ ಆಗುತ್ತೆ ನಮ್ಗೆ. ಅಕಸ್ಮಾತ್ ಆ ಥರ ಅನುಕೂಲ ಇತ್ತು ಅಂತಂದರೆ, ಅವ್ರಿಗೆ ತುಂಬ ಎಮರ್ಜೆನ್ಸಿ ಇತ್ತು ಅಂತಂದರೆ ಡೆಫಿನೆಟ್ಲಿ ನಾವು ಅದನ್ನ ನಮ್ಮ ಟೀಮ್ಗೆ ಹೇಳಿ ಮಾತಾಡ್ಕೊಂಡು ತಗೋಬೋದು.
ಮಾಡ್ಕೋಬೋದು. ಹೌದೌದು,
ಬಟ್ ಕೆಲವ್ರಿಗೆ ತುಂಬ ಅದು ಅವಕಾಶ ಇರಲ್ಲ. ನಾರ್ಮಲಾಗಿ ವಾರಕ್ಕೆ ಒಂದು ದಿನ ರಜಾ ಅಂತ ಇರುತ್ತೆ. ತುಂಬ ಅವಶ್ಯಕತೆ ಇತ್ತು, ಎಮರ್ಜೆನ್ಸಿ ಲೀವ್ ಬೇಕು ಅಂತಂದ್ರೆ ಖಂಡಿತವಾಗ್ಲೂ ಅದನ್ನ ನಾವು ಮಾಡ್ಕೊಡ್ತೀವಿ, ಸಿಗುತ್ತೆ.
ಸಿಕ್ಕೇ ಸಿಗತ್ತೆ. ಹೌದೌದು. ಆ್ಯಂಡ್ ಆಯಿತು ಸರ್, ಇವಾಗ ಇವಾಗ L P G and petrol ಅಂತ ಹೋಗುತ್ತಲ್ವಾ, ದುಡ್ಡು ಜಾಸ್ತಿ ಆಗುತ್ತೆ.
ಹೌದು ಸರ್, ಹೌದು ಸರ್,
ಸೊ ಆಲ್ ಓವರ್ ಒಂದು ಮುನ್ನೂರು ನಾಲ್ಕುನೂರು ಕಿಲೋಮೀಟ್ರ್ ಓಡಿಸಿದ್ರೆ ಅದೇ ಜಾಸ್ತಿ, ಆಲ್ಮೋಸ್ಟ್ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಏನೋ ಬರುತ್ತೆ.
ಖಂಡಿತ ಹೌದು ಸರ್, ಹೌದು ಸರ್.
ಸೊ ಇದು ಬ್ಯಾಟ್ರಿದು. ಸೊ ಬ್ಯಾಟ್ರಿ ಚಾರ್ಜ್ಗೆ ಯಾವ ಥರ ಏನು ಕಾನ್ ಕಾಸ್ಟ್ ಇದೆಯಾ?
ಇಲ್ಲ ಸರ್, ಇದು ನಮಗೆ ಈಗ ನಾವು ಡೈರೆಕ್ಟಾಗಿ ಅವ್ರು ಏನೀಗ ಕಂಪನಿಗೆ ಬರ್ತಾರೆ, ನಾವು ಅವ್ರಿಗೆ ಇದೊಂದು ಸಂಬಳ ಥರ ಇದು ಮಾಡ್ತಾ ಇರೋದ್ರಿಂದ ಅವ್ರು ಬರ್ತಾರೆ, ಕೀ ಕಲೆಕ್ಟ್ ಮಾಡ್ಕೋತಾರೆ, ಡ್ಯೂಟಿಗೆ ಹೋಗ್ತಾರೆ. ಇದೆಲ್ಲ ಬಂದ್ಬಿಟ್ಟು ಸ್ವ್ಯಾಪಬಲ್ ಬ್ಯಾಟ್ರಿ ಅಟೋಸ್.
ಹ್ಞೂ
ಸೊ ಈಗ ನಮ್ಮ ಇಂಡಿಯಾ, ನಮ್ಮ ನೆಕ್ಸ್ಟ್ ನಮ್ಮ ಇಂಡಿಯಾದ ಜನ್ರೇಷನ್, ನಾವು ನೆಕ್ಸ್ಟ್ ಜನ್ರೇಷನ್ ನೋಡ್ತಾ ಇರೋದನ್ನೇ ಎಲ್ಲ ಇ ವಿ ಅಟೋಸ್ ಮುಖಾಂತರ ಅಥವಾ ಎಲ್ಲ E V bike, E V cars ಮುಖಾಂತರ ಪೆಟ್ರೋಲ್ ಸಿ ಎನ್ ಜಿ ಬಳಕೆ ಕಡಿಮೆ ಮಾಡಬೇಕು ಅಂತ.
ಎಲ್ಲ ಹಾಂ, ಕರೆಕ್ಟ್
ಸೊ ಅದರಿಂದ ಈ ಎಲ್ಲ ಇ ವಿ ಅಟೋಸಿಂದ ನಮಗೆ ಆಗೋ ಲಾಭಗಳು ತುಂಬಾ ಇದೆ.
ಕರೆಕ್ಟ್,
ಸೊ ಇದರಿಂದ ನಮಗೆ ಇರೋದು, ನಾವೇನು ಈಗ ನಾವು ನಾರ್ಮಲ್ ಬ್ಯಾಟ್ರಿ ಫ್ಯೂಯಲ್ ಸ್ಟೇಷನ್ಗೆ ಹೋಗಿ ಪೆಟ್ರೋಲ್ ಅಥವಾ ಸಿ ಎನ್ ಜಿ ಹಾಕ್ಸ್ಕೊಳ್ಳೋದಕ್ಕೆ ಏನೊಂದು ಹತ್ತರಿಂದ ಹದಿನೈದು ನಿಮಿಷ ಆಗುತ್ತೆ, ಅಷ್ಟೇ ಟೈಮ್ ಇದಕ್ಕೂ ಸಹ ಹಿಡಿಯೋದು.
ಹೌದು.
ಚಾರ್ಜಿಂಗ್ ಯಾವುದೂ ಇಲ್ಲ. ಇದು ಚಾರ್ಜಿಂಗ್ ಆದರೆ ನಮಗೆ ಮೂರು ಗಂಟೆ ನಾಲ್ಕು ಗಂಟೆ ಟೈಮ್ ಬೇಕಾಗುತ್ತೆ. ಇದೆಲ್ಲ ಸ್ವಾಪಬಲ್ ಬ್ಯಾಟ್ರಿ ಇರೋದ್ರಿಂದ ಕೇವಲ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಕೆಲಸ ಹೋಗುತ್ತೆ. ನಮ್ಮ ಈಗ ಕರೆಂಟ್ ಈಗ ಬೆಂಗಳೂರಲ್ಲೇ ನೂರ ಮೂವತ್ತು ಸ್ವ್ಯಾಪ್ ಪಾಯಿಂಟ್ಸ್ ಇದೆ ನಿಯರೆಸ್ಟ್. ಅವ್ರಿಗೆಲ್ಲ ಅವರು ಅಪ್ಲಿಕೇಶನಲ್ಲೇ ತೋರಿಸ್ಬಿಡುತ್ತೆ ಎಲ್ಲಿ ನಮಗೆ ನಿಯರೆಸ್ಟ್ ಸ್ವ್ಯಾಪ್ ಪಾಯಿಂಟ್ ಇದೆ ಅಂತ.
ಅಪ್ಲಿಕೇಶನಲ್ಲಿ ಸಿಕ್ಬಿಡುತ್ತೆ.
ಅಲ್ಲಿ ಹೋಗಿ ಅವರು ಜಸ್ಟ್ ಟೆನ್ ಮಿನಿಟ್ಸಲ್ಲಿ ಸ್ವ್ಯಾಪ್ ಮಾಡ್ಕೋಬೋದು. ಇದನ್ನು ಕೂಡ ನಾವು ಟ್ರೈನಿಂಗ್ ಕೊಡ್ತೀವಿ, ಹೇಗೆ ಸ್ವ್ಯಾಪ್ ಮಾಡೋದು, ಹೇಗೆ ಆಟೋ.
ಹ್ಞೂ
ಕೆಲವ್ರಿಗೆ ಪಾಪ ಆಟೋ ಓಡಿಸೋಕ್ಕೆ ಗೊತ್ತಿರಲ್ಲ.
ಹೌದು.
ನಾವು ಅವ್ರಿಗೆ ಮೊದಲನೇ ದಿನ ಅವ್ರು ಬಂದ ತಕ್ಷಣ ಅವ್ರು ಜಾಯ್ನಿಂಗ್ ಆದಮೇಲೆ ನಾವು ಟ್ರೈನಿಂಗೇ ಮಾಡೋದು.
ಒಂದಿನ ಟ್ರೈನಿಂಗ್,
ಅಪ್ಲಿಕೇಶನ್ ಯಾವ ಥರ ಯೂಸ್ ಮಾಡಬೇಕು, ಆಟೋ ಯಾವ ಥರ ಯೂಸ್ ಮಾಡಬೇಕು, ಇದ್ರ ಬಳಕೆ ಹೇಗಿರುತ್ತೆ.
ಒಂದಿನ ಟ್ರೈನಿಂಗ್ ಇರುತ್ತೆ, ನೆಕ್ಸ್ಟ್ ಡೇಯಿಂದ ನೀವು ಆಟೋ ತೊಗೊಂಡು ಹೋಗ್ಬೋದು.
ಹೌದು, ಎರಡನೇ ದಿವಸದಿಂದ ಅವ್ರು ಆಟೋ ತೊಗೊಂಡು ಲೈವ್ ಹೋಗ್ಬೋದು ಫೀಲ್ಡ್
ಓಕೆ, ಸೊ ಅದಾದ ನಂತರ ಶಿಫ್ಟ್ ಇರುತ್ತೆ ಸರ್, ಮಾರ್ನಿಂಗಿಂದ ಈವ್ನಿಂಗ್ವರೆಗೆ. ಶಿಫ್ಟ್ ಮುಗಿಸಿದ ನಂತರ ಆಟೋ ಇಲ್ಲೇ ಡ್ರಾಪ್ ಮಾಡಬೇಕಲ್ವಾ?
ಹೌದು, ಆಟೋ ಇದೆ, ಇದು ನಮ್ಮ ಹಬ್ ಲೊಕೇಶನ್ಗೆ ತಂದೆ. Because ಯಾಕಂದ್ರೆ ಈಗ ಇನ್ನೊಂದು ಶಿಫ್ಟ್ಗೆ ಡ್ರೈವರ್ ತೊಗೊಂಡು ಹೋಗೋರು ಇರ್ತಾರೆ.
ಶಿಫ್ಟ್ಗೆ ಬರ್ತಾರೆ, ಹೌದು. ಹ್ಞೂ ಹ್ಞೂ
ಸೊ ಅವ್ರು ಬಂದು ವೆಯ್ಟ್ ಮಾಡ್ತಿರ್ತಾರೆ. ಸೊ ಇವ್ರು ಕೊಟ್ಟ ನಂತರ ಅವರು ಸ್ವಲ್ಪ ಹಾಗೆ ಕ್ಲೀನ್ ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇರ್ತಾರೆ.
ಓಕೆ, ಎಲ್ಲ ಕ್ಲಿಯರ್ ಮಾಡಿದರೆ ಇನ್ನೂ ಏನು ಉಳಿದಿದೆ ಸರ್? ಎ ಟು ಝೆಡ್ ನಾವು ಕಾನ್ಸೆಪ್ಟ್ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀವಿ.
ಹೌದು ಹೌದು ಸರ್,
ಸೊ ಕೆಳಗಡೆ ನಂಬರ್ ಇರುತ್ತೆ ಅಂಡ್ ಅಡ್ರೆಸ್ಸು ಹಾಕಿರ್ತೀನಿ. ಈ ಸರ್ತಿ ಡೈರೆಕ್ಟಾಗಿ ಬಂದು ವಿಸಿಟ್ ಆಗಿ ಕೆಳಗಡೆ ನಂಬರ್ಗೆ ಹಾಯ್ ಅಂತ ಕಳಿಸ್ರಿ.
ಹೌದು
ವಾಟ್ಸಪ್ ನಂಬರು ಹಾಕಿರ್ತೀನಿ, ಹಾಯ್ ಅಂತ ಕಳಿಸಿ, ಅಥವಾ ನೀವು ವಾಯ್ಸ್ ಮೇಲ್ ಕಳಿಸಿದ್ರು ವಾಟ್ಸಪ್ಪಲ್ಲಿ ಪರವಾಗಿ ಆಗುತ್ತಲ್ವ?
ಆಗುತ್ತೆ ಸರ್. ಜಸ್ಟ್ ಅವರು ಒಂದು ಹಾಯ್ ಅಂತ ಮೆಸೇಜ್ ಕಳ್ಸಿದ್ರೆ ನಮ್ಮ ಟೀಮೇನೆ ಅವ್ರಿಗೆ ಇಮಿಡಿಯೇಟಾಗಿ ಕಾಂಟ್ಯಾಕ್ಟ್ ಮಾಡ್ತಾರೆ. ಅವ್ರು ಅಥವಾ ಕೆಳಗಡೆ ಕೊಟ್ಟರು ಒಂದು ನಂಬರ್ಗೆ ಮಿಸ್ ಕಾಲ್ ಕೊಟ್ಟರು ಆಯಿತು, ನಮ್ಮ ಟೀಮ್ ಅವರು ಅವ್ರಿಗೆ ರಿಟರ್ನ್ ಕಾಲ್ ಬ್ಯಾಕ್ ಮಾಡ್ತಾರೆ. ಅವ್ರು ಕಾಲ್ ಬ್ಯಾಕ್ ಮಾಡಿದಾಗ ಅವ್ರ ಡೀಟೇಲ್ಸ್ ಹೇಳಿದ್ರೆ ಸಾಕು, ಅವ್ರು ಎಲ್ಲಿ location ಎಲ್ಲಾನು ಡೀಟೇಲಾಗಿ ಕಳಿಸ್ಕೊಡ್ತಾರೆ.
ಓಕೆ,
ಅವ್ರ ಅವ್ರ ಡಾಕ್ಯುಮೆಂಟ್ ಜೊತೆ ಇಲ್ಲಿ ಬಂದರೆ ವಿತಿನ್ ಒನ್ ಡೇ ಅವರು ಜಾಯ್ನಿಂಗೇ ಆಗ್ಬಿಡ್ಬೋದು.
Super sir.
ಮತ್ತು ಇನ್ನೊಂದು ಜನಕ್ಕೆ ಒಂದು ಸಣ್ಣ ಡೌಟ್ ಇರುತ್ತೆ, ಈ ಗಾಡಿಗಳು ರಿಪೇರಿ ಆದರೆ ಏನಾಗುತ್ತೆ, ರೋಡ್ ಮೇಲೆ ನಾವು ಲೈವ್ ಹೋಗಿರ್ತೀವಿ, ಪ್ಯಾಸೆಂಜರ್ ಕೂತಿರ್ತಾರೆ, ಏನಾದ್ರು ಪ್ರಾಬ್ಲಮ್ ಆದರೆ ಏನೋ, ಏನಾದ್ರು ಆಕ್ಸಿಡೆಂಟ್ ಆದರೆ ಏನಾಗ್ಬೋದು ಅಂತ.
ಹೇಳಿ. ಹಾಂ, ಎಕ್ಸಾಕ್ಟ್ಲಿ, ಹೌದು.
ಅದೇ ಅವ್ರು ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮದೇ ಇ ಆರ್ ಟಿ ಟೀಮ್ ಅಂದರೆ ಎಮರ್ಜೆನ್ಸಿ ರೆಸ್ಕ್ಯೂ ಟೀಮ್ ಅಂತ ಇರುತ್ತೆ. ಅದಕ್ಕೆ ಅಂತ dedicated twenty four bar seven ನಾವು ಚಾಲ್ತಿಲಿ ಇರ್ತೀವಿ ಆ ಎಮರ್ಜೆನ್ಸಿ ರೆಸ್ಕ್ಯೂ ಟೀಮ್. ಬೆಂಗಳೂರಿನ ಯಾವುದೇ ಪಾಯಿಂಟಲ್ಲಿ ಏನೇ ಲೊಕೇಶನಲ್ಲಿ ಅವ್ರಿಗೆ ಆಕ್ಸಿಡೆಂಟ್ ಆದ್ರೂ ಇಮಿಡಿಯೇಟ್ ನಮ್ಮ ಟೀಮಲ್ಲಿ ವಿತಿನ್ ಹಾಫ್ ಅನ್ ಅವರ್ ಅಲ್ಲಿ ರೆಸ್ಕ್ಯೂ ಮಾಡೋಕ್ಕೆ ಹೋಗ್ತಾರೆ, ಏನೇ ಇಶ್ಯೂಸ್ ಇದ್ರು.
And okay, and one more thing is insurance ಬೇಕೇ ಬೇಕಲ್ವ ಸರ್? ಅದು ಕವರ್ ಆಗುತ್ತಾ?
ಖಂಡಿತವಾಗ್ಲೂ ಸರ್. ಅದರಲ್ಲಿ ಈಗ ಎಷ್ಟೋ ಜನಕ್ಕೆ ಗೊತ್ತಿರೋದು ಪಾಪ, ಎಲ್ಲ ಈಗ ಎಲ್ಲರೂ ಲೈವ್ ರೋಡಲ್ಲಿ ಇರ್ತಾರೆ. ಸೊ ರೋಡಲ್ಲಿ ಇದ್ದಾಗ ತುಂಬ ಆಕಸ್ಮಿಕ, ನಾವೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹೌದು ಹೌದು,
ಸೊ ಅದಕ್ಕೋಸ್ಕರ ಈ ನಮ್ಮ ಕಂಪನಿಲಿ ಕೆಲಸ ಮಾಡೋದ್ರಿಂದ ಅವ್ರಿಗೆ ಎಕ್ಸ್ಕ್ಲೂಸಿವ್ ಆಗಿ ಹನ್ನೆರಡು ಲಕ್ಷ ರೂಪಾಯಿವರೆಗೂ ಇನ್ಶೂರೆನ್ಸ್ಗೆ ಎಲಿಜಿಬಿಲಿಟಿ ಸಿಗ್ತಾರೆ.
ಸೂಪರ್,
ಹನ್ನೆರಡು ಲಕ್ಷ ರೂಪಾಯಲ್ಲಿ ನಾವು ಹತ್ತು ಲಕ್ಷ ರೂಪಾಯಿವರೆಗೂ ಅವ್ರಿಗೆ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಇರುತ್ತೆ, ಎರಡು ಲಕ್ಷ ರೂಪಾಯಿ ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸ್ ಇರುತ್ತೆ. ಇದರಲ್ಲೂ ಕೂಡ ಇನ್ನೊಂದು ಅಡಿಷನಲ್ ಬೆನಿಫಿಟ್ ಇದೆ. ಯಾರ್ಯಾರು ಮದುವೆ ಆಗಿರ್ತಾರೆ, ಅವರಿಗೆ ಮಕ್ಕಳಿರ್ತಾರೆ, ಆ ಥರ ಇರೋರಿಗೆ ಅವರ ಫ್ಯಾಮಿಲಿಗೂ ಕೂಡ ಫ್ಯಾಮಿಲಿಗೂ ಕೂಡ ಒಂದು ಎಕ್ಸ್ಕ್ಲೂಸಿವ್ ಮೆಡಿ ಮೆಡಿಸನ್ ಬೆನಿಫಿಟ್ ಅಂತ ಕೊಡ್ತಾ ಇದ್ದೀವಿ.
ಕವರ್ ಆಗುತ್ತೆ. ಓ ಸೂಪರ್.
ಈಗ ನಮ್ಮ ಒಂದು ಇನ್ಶೂರೆನ್ಸ್ ಕಂಪ್ನಿ ಜೊತೆ ನಾವೇನು ಟೈಅಪ್ ಆಗಿದ್ದೀವಿ, ಅವ್ರದ್ದೇ ಕ ಸುಮಾರು ಒಂದು ಹನ್ನೆರಡರಿಂದ ಹದಿಮೂರು ಹಾಸ್ಪಿಟಲ್ಸ್ ಇದೆ ಬೆಂಗಳೂರಿನ ಸುತ್ತಮುತ್ತ. ಅದು ಬಿಟ್ಟು ಪೂರ್ತಿ ಬೆಂಗಳೂರಿನಲ್ಲಿ ಅವ್ರ ಎಲ್ಲ ಇನ್ಶೂರೆನ್ಸು ಅಥವಾ ಪೂರ್ತಿ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಒಂಬತ್ತು ಸಾವಿರದ ನಾನ್ನೂರು ಹಾಸ್ಪಿಟಲ್ಸ್ ಇದೆ, ಎಲ್ಲಿ ಬೇಕಾದರೂ ಟ್ರೀಟ್ಮೆಂಟ್ ತೊಗೋಬೋದು. ಈ ಸೆಲೆಕ್ಟ್ ಮಾಡಿರೋ ಹದಿಮೂರು ಹಾಸ್ಪಿಟಲ್ಸಲ್ಲಿ ಅವ್ರು ಎಲ್ಲಿಗೆ ಹೋದರೂ ಸಹ ಅವ್ರಿಗೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಮೆಡಿಸನ್ಸ್ ಮೇಲೆ. ಸಣ್ಣ ಜ್ವರ ಇರ್ಬೋದು, ಏನೇ ಮೆಡಿಸನ್ ತಗೊಳ್ಳಿ ಅಥವಾ ಲ್ಯಾಬ್ ಟೆಸ್ಟ್ ಮಾಡಿಸೋದಿರ್ಬೋದು, ಏನೇ ಇದ್ರೂ ತರ್ಟಿ ಪರ್ಸೆಂಟ್ ಫ್ಲಾಟ್ ಡಿಸ್ಕೌಂಟ್ ಸಿಗುತ್ತೆ ಅವ್ರಿಗೆ.
ಓ,
ಈ ಒಂದು ಎಕ್ಸ್ಕ್ಲೂಸಿವ್ ಬೆನಿಫಿಟ್ ನಮ್ಮ ಕಂಪ್ನಿಲಿ ಮಾತ್ರನೇ ಸಿಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ನೀವು ಇದನ್ನ ಕಾರ್ಪೊರೇಟ್ ವರ್ಕ್ ಥರ, ಎತಿಕೇಟ್ ಥರ ಮಾಡ್ತಿದ್ದೀರಾ ಅಷ್ಟೇ.
ಖಂಡಿತವಾಗ್ಲೂ ಸರ್, because ಇಲ್ಲಿ ಯಾರಿಗೆ ಬಂದ್ರೂ ಅವ್ರಿಗೆ ಆ ಫೀಲ್ ಇರಬಾರ್ದು, ಅಯ್ಯೋ ನಾನು ಜಸ್ಟ್ ಆಟೋ ಓಡಿಸ್ತಾ ಇದ್ದೀನಿ ಅನ್ನೋ ಒಂದು ಆ ಫೀಲ್ ಬರಬಾರ್ದು.
ಹೌದು,
ಯಾರೇ ಮಾಡಿದ್ರು ಸಹ ಅದೊಂದು ಪ್ರೌಡ್ ಫೀಲಿಂಗ್ ಇರಬೇಕು ಅಂತ, ನಾನೊಂದು ಕಂಪನಿಗೋಸ್ಕರ ವರ್ಕ್ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಮೈಂಡ್ ಸೆಟಲ್ಲಿ ಬರಲಿ ಅಂತ ನಾವು ಇದು ಮಾಡ್ತಾ ಇದೀವಿ.
ನಾನೊಂದು ಕಂಪ್ನೀಲಿ ದುಡಿತಿದ್ದೀನಿ ಅಂತ ಬರ್ಬೇಕಷ್ಟೆ. ಹೌದು. ಸೊ ಬೇಸಿಕ್ ಸ್ಯಾಲ್ರಿ ಎಷ್ಟಾಗಿರುತ್ತೆ? ಇಪ್ಪತ್ತೊಂದು ಸಾವಿರ. ಅದ್ರ ಮೇಲೆ ಅಡಿಷ್ನಲ್ಲು ಇನ್ಸೆಂಟಿವ್ ಮಾಡ್ಕೋಬೋದು.
ಖಂಡಿತವಾಗ್ಲೂ ಇನ್ಸೆಂಟಿವ್ ಮಾಡ್ಬೋದು. ಇಪ್ಪತ್ತೊಂದು ಸಾವಿರ ನಾವೇನೀಗ ಮಾರ್ನಿಂಗ್ ಶಿಫ್ಟಿಗೆ ಹೇಳ್ತಾ ಇದ್ದೀನಿ, ಅದು ಬಿಟ್ಟು ಅಡಿಷನಲ್ ಇನ್ಸೆಂಟಿವ್ ಕೂಡ ಮಾಡ್ಕೋಬೋದು.
ಓಕೆ, ಸೊ ಎಲ್
ಅವ್ರಿಗೇನೊಂದು ಕೆಲವು ಸಿಂಪಲ್ ಟಾರ್ಗೆಟ್ಸ್ನ ಕೊಟ್ಟಿರ್ತೀವಿ, ಆ ಟಾರ್ಗೆಟ್ ಅಚೀವ್ ಮಾಡ್ಕೊಳ್ಳೋ ಮುಖಾಂತರ ಮಾಡ್ಕೋಬೋದು.
ಸೊ ನೋಡ್ಬೋದು, ಇವಾಗ ಒಬ್ರು ಕ್ಯಾಪ್ಟನ್ ಬಂದಿದ್ದಾರೆ. ಕ್ಯಾಪ್ಟನ್ ಅಂತ ಅಂದ್ರೆ ಇವರು ಇಲ್ಲೇ ಕೆಲಸ ಮಾಡೋರು, ಇವ್ರಿಗೆ ಕ್ಯಾಪ್ಟನ್ ಅಂತ ಕರೀತಾರೆ. ಸೊ ಶಿಫ್ಟ್ ಮುಗೀತು ಅನ್ಕೋತೀನಿ. ಯಾವ ಥರ ಇದೆ ವರ್ಕು ಎಲ್ಲ ಕೇಳೋಣ. ಸೊ ಸರ್, ಇಲ್ಲೇ ಸ್ಟಾಪ್ ಮಾಡಿ.
ಸೊ ಕೇಳೋಣ ಯಾವ ಥರ ಇದೆ ಅಂತ. ಸರ್, ಫಸ್ಟ್ ಆಫ್ ಆಲ್ ನಿಮ್ಮ ಹೆಸರು?
ಚಂದ್ರಶೇಖರ್ ಅಂತ ಸರ್.
ಚಂದ್ರಶೇಖರ್. ಎಷ್ಟು ಮಂತ್ ಆಯಿತು ಸರ್ ಜಾಯ್ನ್ ಆಗಿ?
ಹಾಂ ಸರ್. ಸರ್ ಸೆವೆನ್ ಮಂತ್ ಆಯ್ತು ಸರ್ ಇಲ್ಲಿ ಕೆಲಸ ಮಾಡ್ತಾ.
ಸೆವೆನ್ ಮಂತ್ಸ್ ಆಯಿತಾ?
ಹೌದು ಹೌದು ಸರ್.
ಓಕೆ. ಸೊ ನೀವು ಫುಲ್ ಟೈಮ್ ಮಾಡ್ತಿದ್ರಾ, ಪಾರ್ಟ್ ಟೈಮ್ ಮಾಡ್ತಿದ್ರಾ?
ಫುಲ್ ಟೈಮ್ ಮಾಡ್ತಾಯಿದ್ದೀನಿ ಸರ್ ನಾನು.
ಮೊದಲು ಮೊದಲಿಂದನೂ ಫುಲ್ ಟೈಮ್ ಮಾಡ್ತಿದ್ರಾ?
ಹೌದು ಹೌದು ಹೌದು, ಮೊದಲಿಂದನೂ ಫುಲ್ ಟೈಮೇ ಮಾಡ್ತಾರೆ ಸರ್.
ಓಕೆ, ಯಾವ ಥರ ಇದೆ ಸರ್? ನಾನು ಪ್ರಾಕ್ಟಿಕಲ್ ಆಗಿ ನಿಮ್ಮನ್ನ ಕೇಳ್ತಿದ್ದೀನಿ, ಪ್ರಾಕ್ಟಿಕಲ್ ಆಗಿ ಆನ್ಸರ್ ಕೊಟ್ಬಿಡಿ, ಜೆನ್ಯೂನ್ ಆಗಿ.
ಓಕೆ ಓಕೆ ಸರ್, ನಾನು ಸ್ಟಾರ್ಟಿಂಗ್ ಬಂದುಬಿಟ್ಟು ಬೆಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಕೆಲಸ ಹುಡುಕಿದೆ.
ಹಾಂ,
ಇಲ್ಲಿ ಸಿ ಸಿಗೋಂಥ ಸ್ಯಾಲ್ರಿ ಎಲ್ಲಿ ಸಿಗ್ತಾ ಇಲ್ಲ ಸರ್.
ಹೌದಾ?
ಆ್ಯಕ್ಚುಲಿ ನಾನು ನಾನು ಎಜುಕೇಟೆಡ್ ಸರ್, ಬಿ ಕಾಮ್ ಆಗಿದೆ ಸರ್ ನಂದು.
ಹೌದಾ?
ಬಿ ಕಾಮ್ ಆಗಿದೆ. ಆದರೂ ಬೇರೆ ಕಡೆ ಎಲ್ಲ ಕಂಪನಿಗಳಲ್ಲೆಲ್ಲ ವರ್ಕ್ ಸರ್ಚ್ ಮಾಡಿದೆ, ಅಲ್ಲೆಲ್ಲ ಸ್ಯಾಲ್ರಿಗಳು ಕಡಿಮೆ sir, fifteen thousand sixteen thousand ಈ ಥರ ಇದೆ.
ಹಾಂ ಹಾಂ
ಅದಕ್ಕೋಸ್ಕರ ಹಂಗೆ ಸರ್ಚ್ ಮಾಡ್ತಾಯಿದ್ದೆ. ನನ್ನ ಫ್ರೆಂಡ್ ಯಾರೋ ಒಬ್ಬ ರೆಫರ್ ಮಾಡಿದ, ಈ ಥರ ಸ್ಯಾಲ್ರಿ ಚೆನ್ನಾಗಿದೆ ಅಂತ. ದುಡಿಯೋಕ್ಕೆ ಬಂದು ಬಂದಿದ್ದೀವಿ ಅಂದಮೇಲೆ ಯಾವ್ದು ಎಜುಕೇಟೆಡ್.
ಹಾಂ. ಊರು?
ಊರು ಹಾವೇರಿ ಸರ್ ನಮ್ಮದು.
ಹಾವೇರಿ, ನಾರ್ತ್ karnataka ಬಂದಿರಾ?
ಹೌದು ಹೌದು ಸರ್.
ಹೌದಾ? ಹಾಂ ಹಾಂ,
ಎಜುಕೇಷನ್ ಎಲ್ಲ ಲೆಕ್ಕ ಇಲ್ಲ, ನಮ್ಗೇನು ಬೇಕು ಸರ್, ದುಡಿಯೋಕೆ ಬಂದಿದ್ದೀವಿ, ಅಮೌಂಟ್ ಬೇಕು, ಜಾಸ್ತಿ ಸ್ಯಾಲ್ರಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸೇರ್ಕೊಂಡು ಮಾಡ್ತಾಯಿದ್ದೀನಿ ಸರ್.
ಕರೆಕ್ಟ್.
ಚೆನ್ನಾಗಿದೆ ಸರ್, ಮಾಡ್ತಾಯಿದ್ದೀನಿ.
ಹೌದಾ? ಪಿ ಎಫ್ ಎಲ್ಲ ಕಟ್ಟಾಗತ್ತಾ?
ಇಲ್ಲ sir, P F E S I ಅಂದರೆ ಸ್ಟಾರ್ಟಪ್ ಕಂಪ್ನಿ ಅಂತ ಸರ್ ಇದು.
ಸ್ಟಾರ್ಟಪ್ ಮುಂದ್ಗಡೆ ಕೊಡ್ತಾರೆ, ಮಾಡ್ತಾರೆ.
ಇನ್ನೂ ಸ್ವಲ್ಪ ದಿವಸ ಹೋದ್ಮೇಲೆ ಮಾಡ್ತೀನಿ. ಇವ ಇವಾಗ ಈ ಇದು ಇದೆ ಸರ್, ಇನ್ಸೂರೆನ್ಸ್. ಇನ್ಸೂರೆನ್ಸ್ ಮೊದಲು ಇದ್ದಿದ್ದಿಲ್ಲ ನಾನು ಬಂದು ಸೇರಿದಾಗ, ಇವಾಗ ಇನ್ಸೂರೆನ್ಸ್ ಇದೆ ಸರ್, ಮಾಡ್ತಾಯಿದ್ದಾರೆ.
ಇನ್ಶೂರೆನ್ಸ್ ಎಲ್ಲ ಇದೆ. ಹೌದು ಹೌದು. ಓಕೆ, ಲಾಸ್ಟ್ ಟೈಮ್ ನಾನು ಒಂದು ಸಿಕ್ಸ್ ಮಂತ್ಸ್ ಹಿಂದೆ ಮಾಡಿದ್ದೆ, ಇನ್ಶೂರೆನ್ಸ್ ಇರಲಿಲ್ಲ. ಇವಾಗ ಆ್ಯಡ್ ಆನ್ ಮಾಡಿದ್ದಾರೆ. ಇದಾದ ನಂತರ ಅದೆಲ್ಲ ಪಿ ಎಫ್ ಅದೆಲ್ಲ ಅಡಿಷನಲ್ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ಅರ್ನಿಂಗ್ ಅಂತ ಹೋದ್ರೆ ಸರ್ ಹೇಳಿದ್ದಾರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮಾಡ್ಬೋದು ಆ್ಯಡಿಂಗ್ ಇನ್ಸೆಂಟಿವ್. ನೀವೆಷ್ಟು ದುಡಿಬೋದು ಸರ್?
ನಾನು ಒಂದು ತಿಂಗಳು ಟ್ವೆಂಟಿ ಫೈವ್ ತೌಸಂಡ್ ದುಡಿತೀನಿ ಸರ್, ಒಂದು ತಿಂಗಳು ಟ್ವೆಂಟಿ ಸಿಕ್ಸ್ ಆಗುತ್ತೆ. ಅಂದರೆ ನಾನು ಯಾವ ಥರ ಕೆಲಸ ಮಾಡ್ತೀನಿ ಇನ್ಸೆಂಟಿವ್ ಥರ twenty four, twenty five, twenty six ಈ ಥರ ಎಲ್ಲ ವೇರಿಯೇಷನ್ ಬರುತ್ತೆ.
ಕೆಲಸ ಮಾಡ್ತೀನಿ ಅದರ ಹತ್ತು ಅವರ್ ಕೆಲಸ ಇರುತ್ತೆ ಸರ್, ಒಂಬತ್ತು ಅವರ್ ಒಂಬತ್ತು ಅವರ್ ಲಾಗಿನ್ ಮಾಡ್ಬೇಕಂತ ಹೇಳ್ತಾರೆ.
ಹಾಂ,
ಅಡಿಷನಲ್ ನೀವು ಎಷ್ಟು ಅವರ್ ಮಾಡ್ತೀರಾ ಇನ್ಸೆಂಟಿವ್ ದುಡಿಯೋಕ್ಕೆ?
ಅಂದರೆ ಒಂದು ಟೆನ್ ಅವರ್ ಮಿನಿಮಮ್ ಮಾಡೇ ಮಾಡ್ತೀನಿ ಸರ್ ನಾನು.
ಮಾಡ್ತೀರಾ?
ಹಾಂ, ಅಂದರೆ ರೆಸ್ಟ್ ತೊಗೊಳ್ಳದೆ ಮಾಡ್ತೀನಿ. ರೆಸ್ಟ್ ತೊಗೊಳ್ಳದೆ ಮಾಡಿದರೆ ಎಕ್ಸ್ಟ್ರಾ ಒಂದು ಸಾ ಒಂದು ಸಾವಿರ ಆ್ಯಡ್ ಆನ್ ಆಗಿ ಆಗುತ್ತೆ ಸರ್.
ಹೌದಾ?
ಹೌದೌದು,
ಒಂದು ಇವಾಗ ಒಂದಿನ ಲೀವ್ ಅಂತ ಇರುತ್ತಲ್ಲ, ಲೀವ್ ಎಲ್ಲ ಇರುತ್ತಾ ಸರ್? ಹಿಂಗೆ ಕೊಡ್ತಾರಾ?
ಇರುತ್ತೆ ಸರ್, ಇರುತ್ತೆ. ಒಂದು ಒಂದು ವಾರದಲ್ಲಿ ಒಂದು ಲೀವ್ ಇರುತ್ತೆ. ನಾವು ಯಾವಾಗ ಬೇಕೋ, ನಮ್ಗೆ ಯಾವಾಗ ಬೇಕೋ ಅವಾಗ ನಮ್ಮ ನಮ್ಮ ಟೀಮ್ ಲೀಡ್ರ್ ಅಂತ ಇರ್ತಾರೆ, ಅವ್ರನ್ನ ಕೇಳಿಬಿಟ್ಟು ನಾವು ಒಂದಿನ ಲೀವ್ ತೊಗೋಬೋದು ಸರ್, ವೀಕಪ್ ಅಂತ.
ಓಕೆ, ನೋಡಿದ್ರಲ್ಲ, ಎಲ್ಲ ಕ್ಯಾಪ್ಟನ್ ಇಂದಾನೇ ಕೇಳಿದ್ದೀನಿ ಯಾವ ಥರ ಇದೆ ಅಂತ, ಅವ್ರಿಗೆ ಯಾವ ಥರ ಫೀಲ್ ಆಗ್ತಿದೆ ಅಂತ. ಸೊ ಅದಲ್ಲದೆ ಇವಾಗ ಸರ್ ಹಿಂದ್ಗಡೆ ಆಟೋಗಳಿದೆಯಲ್ಲ, ಇದೆಲ್ಲ ಅವರೇ ಮಾಡ್ತಾರಾ ಅಥವಾ ಇದೊಂದು ಹೆಂಗೆ ಇದು?
ಹಾಂ, ಓಕೆ. ಇದು ಆಲ್ಮೋಸ್ಟ್ ನಮ್ಮ ಫ್ರೆಂಡ್ಸ್ಗಳಿದೆ ಸರ್ ಇದು.
ಸಿ ಎನ್ ಜಿ ಅವ್ರು ಆಟೋ ಓಡಿಸ್ತಾರೆ, ಅವ್ರು ಆಟೋ ಓಡಿಸಿ ಇಲ್ಲಿ ಬಿಟ್ಟು ಈ ಆಟೋ ಓಡಿಸ್ತಾರೆ.
ಅಂದರೆ ಅವು ಹೌದು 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 ನಾನೇ ಹೌದು ಸರ್, ಹೌದು. ಅಂದರೆ ಅದ್ರ ಅದು ಅದರಲ್ಲಿ ಅವ್ರಿಗೆ ಸೇವ್ ಮಾಡೋಕ್ಕಾಗಲ್ಲ ಸರ್ ಅಮೌಂಟ್ನ. ಇವಾಗ ಇವಾಗ ಡೈಲಿ ಡೈಲಿ ಅಮೌಂಟ್ ಕೈಗೆ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಅವ್ರಿಗೆ ಸೇವ್ ಮಾಡೋಕ್ಕಾಗಲ್ಲ.
ಹಾ ಹೌದು. ಹಾ,
ಇದಾದರೆ ಮಂತ್ಲಿ ಪೇಮೆಂಟ್ ಅಲ್ಲ, ಮಂತ್ಲಿ ಅಮೌಂಟ್ ಬರುತ್ತೆ, ಆರಾಮಾಗಿ ಸೇವ್ ಮಾಡ್ಬೋದು. ಅದನ್ನು ಅವ್ರ ಮನೆ ಖರ್ಚಿಗೆ ಮಾಡ್ಕೊಳ್ತಾರೆ. ಈ ಥರ ನಾವು ಆಲ್ಮೋಸ್ಟ್ ನನ್ನ ಫ್ರೆಂಡ್ಸು ಇದ್ದಾರೆ ಸರ್ ಆ ಥರ ಆಟೋದಲ್ಲಿ
ಅದನ್ನ ಪಾರ್ಟ್ ಅದನ್ನ ಪಾರ್ಟ್ ಟೈಮ್ ಅಥವಾ ಪಾರ್ಟ್ ಮಾಡ್ಬಿಟ್ಟು ಅಥವಾ ಫುಲ್ ಟೈಮ್ ಮಾಡ್ಬಿಟ್ಟು ಇದನ್ನ ಪಾರ್ಟ್ ಟೈಮ್ ಮಾಡ್ತಾರೆ ಅಂತ ಹೇಳ್ಬೋದು.
ಪಾರ್ಟ್ ಟೈಮ್ ಮಾಡ್ಕೊಂಡ್ಬಿಟ್ಟು. ಹೌದು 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 ಸರ್, ಎರಡು ಥರನೇ ಇದ್ದಾರೆ ಸರ್. ಅದನ್ನು ಫುಲ್ ಟೈಮ್ ಮಾಡ್ಕೊಂಡು ಇಲ್ಲಿ ಪಾರ್ಟ್ ಟೈಮ್ ಮಾಡೋರು ಇದ್ದಾರೆ, ಇಲ್ಲಿ ಫುಲ್ ಟೈಮ್ ಮಾಡ್ಕೊಂಡು ಅಲ್ಲಿ ಪಾರ್ಟ್ ಟೈಮ್ ಮಾಡೋರು ಇದ್ದಾರೆ.
ಬೆಸ್ಟ್ ಆಪ್ಷನ್ ಅಲ್ವಾ?
ಈ ಥರ.
ಕ್ಯಾಬ್ ಡ್ರೈವರು ಇದ್ದಾರಾ ಸರ್ ಹೆಂಗೆ?
ಹಾಂ ಸರ್, ಹೌದು ಹೌದು ಸರ್, ಹೌದು. ಒಂದು ಎರಡು ಜನ ಬರ್ತಾರೆ ಸರ್, ಕ್ಯಾಬ್ ಕಾರುಗಳು ನಿಂದಿರ್ಸ್ಬಿಟ್ಟು ಈ ಆಟೋ ಕೆಲಸ ಮಾಡ್ತಾರೆ ಸರ್.
ಸೊ ಇದು ಅಡಿಷ್ನಲ್ ಅರ್ನಿಂಗ್ ಅಂತಾನೆ ಹೇಳ್ಬೋದು. ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲ ಡೀಟೇಲು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇನ್ ಡೀಟೇಲ್ ಆಗಿ ಸಾಫ್ಟ್ ಲ್ಯಾಂಗ್ವೇಜಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ಕೆಳಗಡೆ ನಂಬರ್ ಹಾಕಿರ್ತೀನಿ, ಅದಕ್ಕೆ ಕಾಲ್ ಮಾಡಿ ಆ್ಯಂಡ್ ಹೆಚ್ಚಿನ ಮಾಹಿತಿ ಪಡಿಬೋದು. ಆ್ಯಂಡ್ ಇನ್ನೇನು ಹೇಳಬೇಕು, ಎಲ್ಲ ಕಮ್ಮಿ ಲೆಂತ್ ವಿಡಿಯೋ ಆದರೆ ನೀವು ನೋಡೋದಿಲ್ಲ, ಅದಕ್ಕೆ ನಾನು ಶಾರ್ಟಲ್ಲೇ ಮಾಡಿದ್ದೀನಿ. ನಂಬರ್ ಇರುತ್ತೆ, ಕಾಲ್ ಮಾಡಿ. ಆ್ಯಂಡ್ ಹಿಂದೆ ಇನ್ನೇನು ಬೇಕು ಬಂದು ಆಟೋ ಓಡಿಸಿ ಆ್ಯಂಡ್ ದುಡೀರಿ, ಒಂದಿನ ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ತಿಳ್ಕೊಳ್ಳೋದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಂಟಿಲ್ then please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.